Hi everyone, welcome back to Shruti Kitchen vlog. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ಬೇಗ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬಿಸಿ ಬಿಸಿಯಾಗಿರುವಂಥ ಬಟಾಣಿ ಬಾತ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಬಿಸಿ ಬಿಸಿಯಾಗಿರೋ ಬಟಾಣಿ ಬಾತ್ ಮಾಡೋದಕ್ಕೆ ಯಾವುದೆಲ್ಲ ಬೇಕೋ ಆ ತರಕಾರಿಗಳ್ನ ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಮೂರು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಂಡಿದ್ದೀನಿ. ಮೂರು ಟೊಮೆಟೊ ಹಾಗೆ ಒಂದು ಐದರಿಂದ ಆರು ಹಸಿ ಹಸಿಮೆಣ್ಸಿಕಾಯಿನ ಕಟ್ ಮಾಡಿಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಒಂದು ಪಲಾವ್ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದು ಮೈಲ್ಡ್ ಮಸಾಲೆ ಹಾಕಿಬಿಟ್ಟು ಮಾಡೋ ಅಂಥ ರೆಸಿಪಿ ಆಗಿರುತ್ತೆ. ಸೊ ಒಂದು ಸ್ವಲ್ಪ ಚಕ್ಕೆ, ಒಂದು ಚಕ್ರ ಮೊಗ್ಗು, ಒಂದೆರಡು ಲವಂಗನ ಹಾಕ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಗೆ ಒಂದು ಐದರಿಂದ ಆರು ಹಸಿಮೆಣ್ಸಿಕಾಯಿನ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದ ನಂತರ ನಾನಿಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಆದ ನಂತರ ಒಂದು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿರೋಂಥ ಕ್ಯಾಪ್ಸಿಕಮ್ನ ಸೇರಿಸ್ಬಿಟ್ಟು ಇದನ್ನು ಕೂಡ ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ರಾತ್ರಿನೇ ಸುಲಿದಿಟ್ಕೊಂಡಿರೋ ಅಂಥ ಹಸಿ ಬಟಾಣಿನ ಒಂದು ಬೌಲ್ ಆಗುವಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನೂ ಜಾಸ್ತಿ ಇದ್ದರೆ ಇನ್ನೂ ಜಾಸ್ತಿನೂ ಹಾಕ್ಬೋದು. ಸೊ ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ಹಾಗೆ ಇದೆಲ್ಲ ಬೆಂದ ನಂತರ ನಾನಿಲ್ಲಿ ಒಂದು ಮೂರು ಟೊಮೆಟೊನ ಕಟ್ ಮಾಡಿಟ್ಕೊಂಡಿರುವಂಥ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊನ ಸ್ವಲ್ಪ ಬೇಯಿಸ್ಕೊಳ್ಳೋದಕ್ಕೆ, ಇದಕ್ಕೆ ಮಿಕ್ಸ್ ಆಗೋದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಬೆಂದ ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಂದರೆ ಶುಂಠಿ ಬೆಳ್ಳುಳ್ಳಿ ಕುಟ್ಟುಬಿಟ್ಟು ಸೊ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡ ನಂತರ ಇದಕ್ಕೆ ಯಾವುದೇ ಥರದಂಥ ಯಾವುದೇ ಅಂದರೆ ಪುದೀನ ಸೊಪ್ಪು ಅಥವಾ ಕೊತ್ತಂಬರಿ ಸೊಪ್ಪು ಯಾವುದನ್ನು ಹಾಕ್ತಾಯಿಲ್ಲ. ಒಂದು ಎರಡು ಗ್ಲಾಸ್ ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಸೊ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕ್ಬಿಟ್ಟು ಇದನ್ನು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡ ನಂತರ ಈ ಅಂದರೆ ನಾಲ್ಕು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ, ಅಕ್ಕಿಯ ಎರಡರಷ್ಟು ನೀರು. ಇದು ಹಾಕಿ ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿಬಿಟ್ಟು ಟೇಸ್ಟ್ ನೋಡಿಕೊಂಡು, ಸೊ ಇದಕ್ಕಿನ್ನೇನು ಬೇಕಾಗಿರಲ್ಲ, ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ನೀವೊಂದು ಸರಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಟೇಸ್ಟ್ ಇರುತ್ತೆ ಅಂತೇಳಿ. ನಾನು ಎಲ್ಲದಕ್ಕೂ ಸ್ವಲ್ಪ ಹಳ್ಳುಪ್ಪು ಜಾಸ್ತಿನೇ ಯೂಸ್ ಮಾಡ್ತೀನಿ. ಈ ಪೌಡರ್ ಉಪ್ಪಿಗಿಂತ ಹಳ್ಳುಪ್ಪು ಜಾಸ್ತಿ ಹಾಕ್ಕೊಳ್ತೀನಿ. ಸೊ ಉಪ್ಪೆಲ್ಲ ಸ್ವಲ್ಪ ಮಿಕ್ಸ್ ಆದ ನಂತರ ನಾನಿಲ್ಲಿ ಟೇಸ್ಟ್ ನೋಡ್ಕೊಂಡೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಹಾಗೆ ಇವತ್ತು ಮಕ್ಕಳಿಗೆ ರಜಾ ಇದ್ದಿದ್ದರಿಂದ ಸ್ವಲ್ಪ ಎಲ್ಲ ಕೆಲಸನೂ ಬೇಗ ಬೇಗ ಮಾಡಿಕೊಂಡೆ, ಯಾಕಂದರೆ ನಾನು ಕೂಡ ಕೆಲಸಕ್ಕೆ ಹೊತ್ಕೋಬೇಕಿತ್ತಲ್ಲ. ಹಾಗಾಗಿ ಇವರಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿಟ್ಟು ಹಾಗೆ ಬೇಳೆ ಸಾಂಬಾರು ಮಾಡಿಟ್ಕೊಂಡಿದ್ದೆ. ಹಾಗೆ ನನಗೋಸ್ಕರ ಅಂತೇಳಿ ನಾನು ಸ್ಮೂತಿನೂ ಮಾಡಿಟ್ಕೊಂಡಿದ್ದೆ. ಸೊ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಕಾಣಿಸ್ತಾ ಇದೆ ಈ ಬಟಾಣಿ ಬಾತ್ ಅಂತೇಳಿ. ಇದಕ್ಕೆ ಯಾವುದೇ ಥರದ ಕಲರ್ ಇಲ್ಲ, ಪುದೀನ ಕೊತ್ತಂಬರಿ ಯಾವುದೂ ಇಲ್ಲದೇ ಸಿಂಪಲಾಗಿ ಬಟಾಣಿ ಬಾತ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನಿಲ್ಲಿ ತೋರಿಸಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ಸಖತ್ ಟೇಸ್ಟಿಯಾಗಿರುವಂಥ ಬಟಾಣಿ ಬಾತ್ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಹಾಗೆ ಮಕ್ಕಳಿಗೆ ಸರ್ವ್ ಮಾಡಿಕೊಟ್ಟಿದ್ದೀನಿ. ಇವತ್ತು ಮಕ್ಕಳಿಗೆ ರಜೆ ಇರೋದಲ್ವ, ಆದರೆ ಸಿಕ್ಕಾಪಟ್ಟೆ ಬಿಸಿಲಂತೂ ಆಲ್ರೆಡಿ ಏಯ್ಟ್ ತರ್ಟಿಗೆಲ್ಲ ಬಂದುಬಿಟ್ಟಿತ್ತು. ಸೊ ನಾನು ಎಲ್ಲ ಕಾಳುಗಳ್ನು ಇಲ್ಲಿ ಒಣಗಿಸ್ಕೊ ಒಣಗಿಸ್ಕೊಳ್ಳೋದಕ್ಕೆ ಹಾಕಿದ್ದೀನಿ. ಸೊ ನಿಮಗೆ ಏನಿಲ್ಲ ಇವತ್ತು ಟಿಪ್ಸ್ ಕೊಡ್ತಾ ಇದ್ದೀನಿ ಅಂದರೆ, ಅಡುಗೆ ಮನೇಲಿ ಯಾವುದೇ ಕಾಳಿಗೂ ಹುಳ ಬೀಳಬಾರ್ದು. ಹುಳ ಬೀಳದೇ ಇರೋದಕ್ಕೆ ಏನು ಮಾಡಬೇಕು ಅಂತೇಳಿ ನಾನು ಹೇಳ್ತೀನಿ ಈ ವಿಡಿಯೋದಲ್ಲಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಸ್ಮೂತಿ ರೆಡಿ ಆಗಿದೆ. ಇಲ್ಲಿ ಹೊರಗಡೆ ಎಲ್ಲ ಕಾಳುಗಳ್ನ ನಾನು ಒಣಗಾಕೊಂಡಿದ್ದೀನಿ. ಯಾವ್ಯಾವ ಕಾಳು ಅಂದರೆ ಹುರುಳಿಕಾಳು, ಹೆಸರು ಕಾಳು, ಕಡಲೆಕಾಳು, ಮಡಿಕೆ ಹೆಸರು, ಹಾಗೆ ಅಲಸಂದೆ ಕಾಳು, ಇದೆಲ್ಲ ಕಾಳುಗಳ್ನು ನಾನಿಲ್ಲಿ ಒಣಗಾಕೊಂಡಿದ್ದೀನಿ. ಅದ್ರಲ್ಲಿ ಆದಷ್ಟು ಇದರಲ್ಲಿ ಒಂದು ಮೂರು ಐಟಮ್ಸ್ ಮಾತ್ರ ಈ ವರ್ಷ ಬೈ ಮಾಡಿರೋದು. ಅಂದರೆ ಈ ಹೆಸರು ಕಾಳಾಗಿರ್ಬೋದು, ಹುರುಳಿ ಕಾಳಾಗಿರ್ಬೋದು ಈ ವರ್ಷ ತೊಗೊಂಡಿರೋದು. ಇನ್ನು ಮಿಕ್ಕಿರೋದೆಲ್ಲ ಹಿಂದಿನ ವರ್ಷದ್ದು. ಸೊ ಹಿಂದಿನ ವರ್ಷದ್ದೇ ನೋಡಿ ಎಷ್ಟು ಚೆನ್ನಾಗಿದೆ, ಯಾವುದಕ್ಕೂ ಹುಳ ಬಿದ್ದಿಲ್ಲ. ಈ ರೀತಿಯಾಗಿ ಹೇಗೆ ಸೇವ್ ಮಾಡ್ಕೊಳ್ಳೋದು, ಸ್ಟೋರ್ ಮಾಡಿಡೋದು ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ನನ್ನ ಮಕ್ಕಳಿಗೆ ಒಂದು ಮೂರು ದಿನ ಆಗಿತ್ತು ಆಲ್ರೆಡಿ ಹೋಳಿ ಮುಗಿದು. ಬಟ್ ಇವ್ರಿಗೆ ಹೋಳಿ ಆಸೆ ಅಂತೂ ಹೋಗಿರಲಿಲ್ಲ. ಅಮ್ಮ ಸ್ಕೂಲ್ ಇದ್ದಿದ್ದರಿಂದ ಇವ್ರು ಅವತ್ತು ಹೋಳಿ ಆಡಿರಲಿಲ್ಲ. ಇವತ್ತು ಇವ್ರಿಗೆ ರಜಾ ಇರೋದ್ರಿಂದ ಇವರಿಬ್ಬರ ಜೊತೆಗೂ ಒನ್ ಫಿಫ್ಟೀನ್ ಮಿನಿಟ್ ನಾನಿಲ್ಲಿ ಒನ್ ಟ್ವೆಲ್ ತರ್ಟಿ ಹಂಗೆ ನನ್ನ ಕೆಲಸಕ್ಕೂ ಬ್ರೇಕ್ ಕೊಟ್ಬಿಟ್ಟು ಅವ್ರ ಹತ್ರ ಒಂದು ಫಿಫ್ಟೀನ್ ಮಿನಿಟು ನಾನಿಲ್ಲಿ ಟೈಮ್ ಸ್ಪೆಂಡ್ ಮಾಡಿದೆ. ನಾನು ಅವ್ರ ಜೊತೆ ಸೇರಿ ಹೋಳಿ ಆಡಿಬಿಟ್ಟು ಹಾಗೆ ಮಧ್ಯಾಹ್ನ ಊಟಕ್ಕೆ ಕಟ್ಕೊಳ್ ರೊಟ್ಟಿ ಬೇಳೆ ಸಾಂಬಾರು ಮಾಡಿಟ್ಕೊಂಡಿದ್ದೆ. ಸೊ ಸಿಕ್ಕಾಪಟ್ಟೆ ಇಷ್ಟ ನಂಗಂತೂ ಕಟ್ಕೊಳ್ ರೊಟ್ಟಿ. ಈ ರೀತಿಯಾದಂಥ ಸಾಂಬಾರನ್ನ ಕಟ್ಕೊಳ್ ರೊಟ್ಟಿ ಜೊತೆ ನೆನೆಸ್ಕೊಂಡು ತಿನ್ನೋದು ಸಖತ್ ಇಷ್ಟ. ಯಾರಿಗೆಲ್ಲ ಈ ರೀತಿಯಾದಂಥ ಊಟ ಇಷ್ಟ ಅಂತೇಳಿ ನಂಗೊಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ಈ ಕಟ್ಕೊಳ್ ರೊಟ್ಟಿ, ಬಿಸಿ ಬಿಸಿಯಾಗಿರುವಂಥ ಬೇಳೆ ಸಾಂಬಾರು. ನನ್ನ ಅತ್ತೆ ನನಗೆ ಕಟ್ಕೊಳ್ ರೊಟ್ಟಿ ಮಾಡಿ ಕಳಿಸಿದ್ರು. ಸೊ ನಾನು ದಾವಣಗೆರೆ ಸೈಡೊಳಾಗಿರೋದ್ರಿಂದ ನನಗಂತೂ ಈ ಥರ ಊಟ ಅಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಚಳ್ಳಕೆರೆ ಸೈಡ್ ಅಂದರೆ ಗಂಡನ ಮನೆಗೆ ಬಂದ ಕಿಲ್ಗೂ ಈ ಥರ ಊಟನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಐದು ಗಂಟೆ ಹಾಗೆ ಎದ್ಬಿಟ್ಟು ನನ್ನ ಕೆಲಸದೆಲ್ಲ ಡ್ಯೂಟಿ ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಈ ಕಾಳುಗಳ್ನ ಯಾವ ರೀತಿಯಾಗಿ ಸ್ಟೋರ್ ಮಾಡೋದು ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸೊ ಈ ಕಾಳಿಗೆ ಏನೂ ಇಲ್ಲ, ಸಿಂಪಲ್ ಮನೆಯಲ್ಲಿರೋ ಅಂಥ ವಸ್ತುಗಳ್ನ ಉಪಯೋಗಿಸ್ಕೊಂಡು ಯಾವ ರೀತಿ ಸ್ಟೋರ್ ಮಾಡಿಟ್ಕೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. ನಾನಿದಕ್ಕೆ ಹಳ್ಳುಪ್ಪು ಹಾಗೆ ಒಣಮೆಣ್ಸಿನ್ಕಾಯಿನ ಹಾಕಿಬಿಟ್ಟು ಇಟ್ಕೊಳ್ತೀನಿ. ಒಂದು ತ್ರೀ ಡೇಸ್ವರೆಗೂ ಇವನ್ನ ನೀಟಾಗಿ ಒಣಗಿಸ್ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಇದಕ್ಕೆ ಒಣಮೆಣ್ಸಿನ್ಕಾಯಿ ಈ ಥರ ಸ್ವಲ್ಪ ವೈಟ್ ವೈಟಿಗಾಗಿರುತ್ತಲ್ವ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡದೇ ಇರೋದು, ಇವನ್ನೆಲ್ಲ ಆರಿಸ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಇವನ್ನೆಲ್ಲ ಇದಕ್ಕೆ ಹಾಕ್ಬಿಟ್ಟು ಸೊ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ಇಟ್ಕೊಳ್ಳೋಣ. ಸೊ ಈ ರೀತಿ ಮಾಡೋದ್ರಿಂದ ಒಂದು ವರ್ಷದವರೆಗೂ ಯಾವುದೇ ಕಾಳು ಕೆಟ್ಟೋಗೋದಿಲ್ಲ, ಸಖತ್ತು ಚೆನ್ನಾಗಿರುತ್ತೆ. ಹಾಗೆಯೇ ಯಾವಾಗೆಲ್ಲ ಬಿಸಿಲಿರುತ್ತೋ ಅವಾಗವಾಗ ಸ್ವಲ್ಪ ಒಣಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಆದಷ್ಟು ವೈಟ್ ಬಾಕ್ಸ್ಗಳಲ್ಲೇ ಹಾಕಿಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಹುಳ ಬಿದ್ದಿದೆಯೋ ಇಲ್ವೋ ಅಂತೇಳಿ. ಹಾಗೆ ನಾನು ನೈಟ್ ಊಟಕ್ಕೆ ಮಾವಿನಕಾಯಿ ಚಟ್ನಿ ಮತ್ತು ಮುದ್ದೆನ ಮಾಡ್ಕೊಂಡಿದ್ದೆ. ಮಾವಿನಕಾಯಿ ಚಟ್ನಿಗೆ ಬೇಕಾಗಿರೋವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿದ್ದೀನಿ. ಕಡಲೆ, ಕೊಬ್ಬರಿ, ಬೆಳ್ಳುಳ್ಳಿ, ಬೆಲ್ಲ, ಹಾಗೆ ಒಣಮೆಣ್ಸಿನ್ಕಾಯಿ ಖಾರದ್ದು ಕೂಡ, ಹಾಗೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಕೂಡ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಚೂರು ಅರಿಶಿನದ ಪುಡಿ, ಹಾಗೆ ನೀರನ್ನ ಸೇರಿಸ್ಕೊಂಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಇದನ್ನು ರುಬ್ಬಿದ ನಂತರ ನಾನಿಲ್ಲಿ ಮಾವಿನಕಾಯಿನ ಸೇರಿಸ್ಕೊಳ್ತೀನಿ ಲಾಸ್ಟಲ್ಲಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನಿವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನನ್ನ ವರ್ಕ್ ಮಾಡ್ತಾನೆ ಈ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಮಾವಿನಕಾಯಿ ಚಟ್ನಿ ರೆಡಿಯಾಗಿದೆ. ಸೊ ನಾನು ಇದಕ್ಕೆ ಸ್ವಲ್ಪ ಒಗ್ಗರಣೆನ ಕೊಟ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮಾವಿನಕಾಯಿ ಚಟ್ನಿ ಹಾಗೆ ಮುದ್ದೆ. ಅದಕ್ಕೆ ಇದ್ರ ಜೊತೆ ಅನ್ನನೂ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಬಾಣಲಿ ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಬಿಟ್ಟು ಒಂದು ಈರುಳ್ಳಿ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿನ ಸೇರಿಸ್ಕೊಂಡ್ಬಿಟ್ಟು ಇದು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ನಾನು ಇದನ್ನು ಈರುಳ್ಳಿನ ಕ ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ಫ್ರೈ ಮಾಡ್ಕೊಂಬಿಟ್ಟು ಇದಕ್ಕೆ ಮಾವಿನಕಾಯಿ ಚಟ್ನಿನ ಸೇರಿಸ್ಕೊಳ್ತಾ ಇದ್ದೀನಿ, ರುಬ್ಬಿಟ್ಕೊಂಡಿರೋ ಅಂಥ ಮಾವಿನಕಾಯಿ ಚಟ್ನಿ. ಯಾರಿಗೆಲ್ಲ ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಚಟ್ನಿ ಮುದ್ದೆ ಅಥವಾ ಮಾವಿನಕಾಯಿ ಚಟ್ನಿ ಅನ್ನ ಯಾರಿಗೆಲ್ಲ ಇಷ್ಟ ಆಗುತ್ತೆ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ನಮ್ಮ ಮನೆಯವ್ರಿಗೂ ಸಖತ್ ಇಷ್ಟ ಈ ಚಟ್ನಿ ಮತ್ತು ಮುದ್ದೆ ಅಂದರೆ. ಸೊ ಈಗ ನೋಡ್ತಾ ಇರ್ಬೋದು, ಇದು ನೈಟು, ಬಟ್ ಆದರೂ ಎಷ್ಟು ಚೆನ್ನಾಗಿ ಕಲರ್ ಇದೆ ಅಂತೇಳಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಸೊ ಇದ್ರದ್ದು ನೀರನ್ನ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಚಟ್ನಿ ಅಂದರೆ ಇಷ್ಟು ಗಟ್ಟಿ ಇದ್ದರೆ ಮುದ್ದೆಗಲ್ವ ಅಷ್ಟೊಂದು ಮ್ಯಾಚ್ ಆಗಲ್ವಲ್ಲ, ಅದಕ್ಕೋಸ್ಕರ. ಸೊ ಈ ರೀತಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಸೈಡಲ್ಲಿ ಮುದ್ದೆನೂ ಮಾಡ್ಕೊಳ್ತಾ ಇದ್ದೆ. ಈಗ ಚಟ್ನಿ ಮತ್ತು ಮುದ್ದೆ ಎರಡೂ ಕೂಡ ರೆಡಿ ಆಯಿತು. ಹಾಗೆ ಸರ್ವ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸೆಕೆಂಡ್ ಟೈಮ್ ಹೇಳ್ತಾ ಇದ್ದಾರೆ. ಆಲ್ರೆಡಿ ವಿಡಿಯೋಗೆ ತುಂಬ ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದೀರಾ, ಎಲ್ರಿಗೂ ತುಂಬ thank you very much. ನಾನು ಈ ಚಟ್ನಿ ಮುದ್ದೆನ ಸರ್ವ್ ಮಾಡಿಬಿಟ್ಟು ನನ್ನ ವ್ಲಾಗ್ನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಎಲ್ರಿಗೂ ಬಾಯ್. ಹಾಗೇ ನನ್ನ ವೀಡಿಯೋನ ವಾಚ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೇ ಇರೋ ಹಾಗೆ ವೀಡಿಯೋನ ನೋಡಿ. Thank you so much.